ಬಂಧುತ್ವ ವೇದಿಕೆಯ ವೆಂಕಟೇಶ್ ಅವರು ಬಂದಿದ್ದಾರೆ, ಅವರಿಗೆ ನಾನು ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಕಾರ್ಮಿಕ ಮುಖಂಡರಾದಂಥ ವೆಂಕಟೇಶ್ ಅವರು.
ಆದಂತ ಒಂದು ಪ್ರಚಾರವೇ ಬೆಳಗ್ಗೆಯಿಂದ ರಾತ್ರಿ ತನಕ ನಡೀತಾ ಇದೆ. ಈ ಮಾಧ್ಯಮದವರಿಗೆ ಬಹುಶಃ ಕೆಲವು ಬಲಪಂಥೀಯ ಆಲೋಚನೆ ಇರುವಂತ ಮಾಧ್ಯಮ ಪತ್ರಕರ್ತರು ಒಂದು ವಾದವನ್ನ ಮಾತಾಡುವಾಗ ಪ್ರಗತಿಪರವಾದಂತ ಪ್ರಗತಿಪರವಾದಂತ ಆಲೋಚನೆ ಇಟ್ಕೊಂಡು ನಾವು ಸುದ್ದಿ ಮಾಡೋದು ಈ ಸಮಾಜಕ್ಕೆ ಏನಾದ್ರೂ ನಮ್ಮ ಕಡೆಯಿಂದ ಒಂದಿಷ್ಟು ಒಳ್ಳೇದಾಗಬೇಕು ಅನ್ನುವಂಥ ಇನ್ವೆಸ್ಟಿಗೇಷನ್ ಟೀಮ್ ಅಂತೇಳಿ ಮಾಡಿ ಈ ತನಿಖೆಯನ್ನು ಮಾಡಿ ಸತ್ಯಾಸತ್ಯತೆಯನ್ನು ನೀವು ಹೊರಗಡೆ ತರಬೇಕು ಅಂತೇಳಿ ಒಂದು ಟೀಮ್ ಅನ್ನ ಅಲ್ಲಿಗೆ ಕಳಿಸಿದ್ದಾರೆ. ಸೌಜನ್ಯ ಕೇಸು ಕಳೆದ ಎರಡ್ ಸಾವಿರದ ಹನ್ನೆರಡರಿಂದ ಕಳೆದ ಹದಿಮೂರು ವರ್ಷಗಳಿಂದ ಇಡೀ ರಾಜ್ಯಾದ್ಯಂತ ಮಹಿಳಾ ಸಂಘಟನೆಗಳು, ಪ್ರಗತಿಪರ ಸಂಘಟನೆಗಳು, ರೈತ ಸಂಘಟನೆಗಳು, ಕಾರ್ಮಿಕ ಸಂಘಟನೆಗಳು, ದಲಿತ ಸಂಘಟನೆಗಳು.
ಈ ದಿನ ನಮ್ಮ ದೊಡ್ಡಬಳ್ಳಾಪುರದ ಪತ್ರಕರ್ತ ಮಿತ್ರರು ಮೊನ್ನೆ ಧರ್ಮಸ್ಥಳದಲ್ಲಿ ಖಾಸಗಿ ಯೂಟ್ಯೂಬರ್ಸ್ ಮೇಲೆ ಆದಂಥ ಹಲ್ಲೆಯನ್ನು ಖಂಡಿಸಿ ಇವತ್ತು ಪ್ರತಿಭಟನೆ ಹಮ್ಮಿಕೊಂಡಿದ್ದೀರಿ. ನಾವು ಪ್ರಜಾಪ್ರಭುತ್ವದಲ್ಲಿ ಯಾರ ಮೇಲೂ ಕೂಡ ಹಲ್ಲೆಯನ್ನು ಯಾರೂ ಸಮರ್ಥನೆ ಮಾಡ್ಕೊಳ್ಳೋಕ್ಕಾಗಲ್ಲ. ದೊಡ್ಡ ದೊಡ್ಡ ಚಾನೆಲ್ಗಳಲ್ಲಿ ಕೂತು ಭಾಷಣ ಮಾಡ್ತಾರೆ, ಅಂತ ಸುದ್ದಿಗಳನ್ನ ಪ್ರಸಾರ ಮಾಡೋದಿಲ್ಲ ಅವರು. ನಮಗೆ ನಿಜವಾಗ್ಲೂ ಸತ್ಯವಾದ ಸುದ್ದಿಗಳು ಬರ್ತಾ ಇರೋದು ನಮ್ಮ ಯೂಟ್ಯೂಬರ್ಸ್ ಕಡೆಯಿಂದ. ಆದರೆ ಅದರಲ್ಲೂ ಕೂಡ ಕೆಲವು ಯೂಟ್ಯೂಬರ್ಸ್ ಬಗ್ಗೆ ನಮಗೂ ಕೂಡ ಕೆಲವು ಅಸಮಾಧಾನಗಳಿದ್ದಾವೆ. ದಯಮಾಡಿ ಈ ಒಂದು ಕೃತ್ಯವನ್ನ ಬಂದು ಕೆಲವು ಘಟನೆ ಖಂಡಿಸ್ತಿದ್ದೀರಿ. ಇದೇ ಒಂದು ಹವ್ಯಾಸ, ಇದೊಂದು ಇದು ಮುಂದುವರಿಬೇಕು.
ಏನು ಈ ದಿನ ದೊಡ್ಡ ದುರಂತ ಇದು. ಧರ್ಮಸ್ಥಳದಲ್ಲಿ ನಡೀತಿರ್ತಕ್ಕಂಥ ಕೊಲೆ ಅತ್ಯಾಚಾರಗಳ ಬಗ್ಗೆ ದೊಡ್ಡ ದೊಡ್ಡ ಪತ್ರಿಕೆಗಳಲ್ಲಿ ಸರಿಯಾದ ರೀತಿಯಲ್ಲಿ ವರದಿಗಳು ಆಗ್ತಿದ್ರೂ ಸಹ ನಮ್ಮ ಸಣ್ಣ ಸಣ್ಣ ಮಾಧ್ಯಮದ ಮಿತ್ರರು ಸತ್ಯಾಂಶವನ್ನ ಜನರಿಗೆ ತಿಳಿಸ್ತಾ ಇದ್ರು. ಅಂತ ಒಂದು ಸ್ವತಂತ್ರ ಮಾಧ್ಯಮದವರ ಮೇಲೆ ಹಲ್ಲೆ ಮಾಡಿರ್ತಕ್ಕಂಥದ್ದು ದೊಡ್ಡ ದುರಂತ. ಧರ್ಮಸ್ಥಳ ಅಂತಕ್ಕಂಥ ಒಂದು ಕ್ಷೇತ್ರ ಇವತ್ತು ಯಾವ ಮಟ್ಟಕ್ಕೆ ಹೋಗಿದೆ ಅಂತಕ್ಕಂಥದ್ದನ್ನು ನಾವೆಲ್ಲ ಯೋಚನೆ ಮಾಡಬೇಕಾಗಿದೆ. ಈಗಾಗಲೇ ನಾನ್ನೂರಕ್ಕೂ ಹೆಚ್ಚು ಅಲ್ಲಿಂದಾಚೆಗೆ ಧರ್ಮಸ್ಥಳದಲ್ಲಿ ಯಾವುದೇ ಈ ರೀತಿಯ ಕೃತ್ಯಗಳು ನಮಗ್ ಗೊತ್ತಿದ್ದಂಗೆ ಅಥವಾ ಮಾಧ್ಯಮಕ್ಕೆ ಗೊತ್ತಿದ್ದಂಗೆ ನಡೆದಿಲ್ಲ. ಈಗಾಗಲೇ ಆ ಸೌಜನ್ಯ ಪ್ರಕರಣದಲ್ಲಿ ಒಬ್ಬ ಅಮಾಯಕನನ್ನ ಬಂಧಿಸಿ ಶಿಕ್ಷೆಗೆ ಗುರಿಪಡಿಸಿದ್ರು. ಸಿ ಬಿ ಐ ಮಧ್ಯಪ್ರವೇಶ ಮಾಡಿ ಅವನು ನಿರಪರಾಧಿ ಅಂತೇಳಿ ಅಲ್ಲಿ ಗೊತ್ತಾದಾಗ ಮತ್ತೆ ಆ ಕಿಚ್ಚು ಇಡೀ ರಾಜ್ಯದಾದ್ಯಂತ ಹಬ್ಬಿದೆ ಕಳೆದ ಎರಡು ವರ್ಷಗಳಿಂದ ಈಚೆಗೆ. ಬರೀ ಅಷ್ಟಕ್ಕೆ.
ವಿರುದ್ಧ ಮಾತಾಡಿದ್ರೆ ಹೊರತು ಆ ಪ್ರದೇಶದಲ್ಲಿರುವಂತ ಮಂಜುನಾಥ ಸ್ವಾಮಿಯ ಸನ್ನಿಧಿ ಅಂತ ಯಾರು ಕೂಡ ಎತ್ತಲಿಲ್ಲ. ಆ ಮಂಜುನಾಥ ಸನ್ನಿಧಿಯ ಹೆಸರನ್ನು ಯಾರು ಕೂಡ ಹೇಳಲಿಲ್ಲ. ಇವತ್ತು ಪ್ರತಿಯೊಬ್ಬರು ಕೂಡ ಮಾಧ್ಯಮಗಳು ನಮ್ಮನ್ನೆಲ್ಲರನ್ನೂ ರಕ್ಷಣೆ ಮಾಡುವಂಥದ್ದು, ಅದಕ್ಕೆ ಪೂರಕವಾಗಿ ಇವತ್ತು ಹೆಚ್ಚು ಹೆಚ್ಚು ವಿಚಾರಗಳನ್ನ ಎಲ್ಲರಿಗೂ ಕೊಡ್ತಿರುವಂಥದ್ದು ಯೂಟ್ಯೂಬರ್ಸ್ ಅಂದ್ರೆ ಆ ಏನು ಸ್ವತಂತ್ರ ಪತ್ರಕರ್ತರು ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ಸೊ ಅವರನ್ನ ಬೆಂಬಲಿಸಿ ಇವತ್ತು ಈ ಒಂದು ಪ್ರತಿಭಟನಾ ಕಾರ್ಯಕ್ರಮ ಸಾಂಕೇತಿಕವಾಗಿ ನಡೀತಾ ಇದೆ. ಇದು ದೊಡ್ಡ ಮಟ್ಟಕ್ಕೆ ಹೋಗ್ಬಾರ್ದು ಅನ್ನೋ ದೃಷ್ಟಿಯಿಂದ ಇವತ್ತು ಮಾನ್ಯ ಸಿದ್ದರಾಮಯ್ಯನವರಿಗೆ ನಮ್ಮ ತಾಲೂಕು ದಂಡಾಧಿಕಾರಿಗಳ ಮುಖಾಂತರ ಈ ಒಂದು ಪತ್ರವನ್ನ ಕಳಿಸ್ತಾ ಇದ್ದೇವೆ. ಮಾನ್ಯ ಸಿದ್ದರಾಮಯ್ಯನವರು, ಮುಖ್ಯಮಂತ್ರಿಗಳು, ಕರ್ನಾಟಕ ಸರ್ಕಾರ, ಬೆಂಗಳೂರು. ಮಾನ್ಯರೇ, ವಿಷಯ ಬಂದು ಧರ್ಮಸ್ಥಳದಲ್ಲಿ ಯೂಟ್ಯೂಬ್ ವರದಿಗಾರರ ಮೇಲೆ ಮೇಲಿನ ಹಲ್ಲೆ ಖಂಡಿಸಿ ಪ್ರತಿಭಟನೆ ನಡೆಸುತ್ತಿರುವ ಬಗ್ಗೆ ಈ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ತಮ್ಮಲ್ಲಿ ಮನವಿ ಮಾಡುವುದೇನೆಂದರೆ, ಧರ್ಮಸ್ಥಳದಲ್ಲಿ ನೂರಾರು ಮೃತದೇಹಗಳನ್ನು ರಹಸ್ಯವಾಗಿ ಹೂತು ಹಾಕಲಾಗಿದ್ದ ಪ್ರಕರಣವನ್ನು ವಿಶೇಷ ತನಿಖಾ ತಂಡ ಅಂದ್ರೆ ಎಸ್ ಐ ಟಿ ತನಿಖೆ ನಡೆಸುತ್ತಿದೆ. ಧರ್ಮಸ್ಥಳದ ಹಲವು ಪ್ರದೇಶಗಳಲ್ಲಿ ದೂರುದಾರ ಗುರುತಿಸಿರುವ ಸ್ಥಳಗಳಲ್ಲಿ ಮೃತದೇಹಗಳ ಕಳೇಬರಗಳನ್ನು ಹೊರತೆಗೆಯುವ ಕಾರ್ಯಾಚರಣೆ ನಡೆಯುತ್ತಿದೆ. ಈವರೆಗೆ ಹಲವಾರು ಕಳೇಬರಗಳು ಎಸ್ ಐ ಟಿ ಅಧಿಕಾರಿಗಳಿಗೆ ದೊರೆತಿವೆ. ಪ್ರಕರಣವು ಗಂಭೀರ ಸ್ವರೂಪ ರಹಸ್ಯವಾಗಿ ಹೂತು ಹಾಕಲಾಗಿದೆ ಎಂಬ ಆರೋಪಕ್ಕೆ ಪುಷ್ಟಿ ನೀಡುತ್ತಿವೆ. ದೂರುದಾರ ಹೇಳಿರುವಂತೆ ಹೂತು ಹಾಕಲಾಗಿರುವ ಮೃತದೇಹಗಳಲ್ಲಿ ಹೆಚ್ಚಿನ ಶವಗಳು ಮಹಿಳೆಯರು ಮತ್ತು ಹೆಣ್ಣು ಮಕ್ಕಳಿದ್ದಾರೆ. ಹೀಗಾಗಿ ಸೌಜನ್ಯ ಪ್ರಕರಣ ಪ್ರಕರಣ ಮತ್ತು ಅನನ್ಯ ಭಟ್ ಪ್ರಕರಣಗಳನ್ನು ಗಮನಿಸಿದರೆ ಹೂತು ಹಾಕಲಾಗಿರುವ ಮಹಿಳೆಯರನ್ನು ಅತ್ಯಾಚಾರ ಎಸಗಿ ಕೊಲೆ ಮಾಡಿರಬಹುದು ಎಂಬ ಅನುಮಾನ ರಾಜ್ಯಾದ್ಯಂತ ವ್ಯಕ್ತವಾಗುತ್ತಿದೆ. ಇಂತಹ ಗಂಭೀರ ಪ್ರಕರಣದ ತನಿಖೆ ಮತ್ತು ಮತ್ತೋರ್ವನ ಮೇಲೆ ಬುಧವಾರ ಧರ್ಮಸ್ಥಳದ ಗೂಂಡಾಗಳು ಮಾರಣಾಂತಿಕವಾಗಿ ಹಲ್ಲೆ ನಡೆಸಿದ್ದಾರೆ.
ಪ್ರಕರಣದ ವರದಿ ಮಾಡದಂತೆ ತಡೆಯಲು ದೌರ್ಜನ್ಯ ಎಸಗಿದ್ದಾರೆ. ತಮ್ಮ ಕರ್ತವ್ಯ ನಿರ್ವಹಿಸುತ್ತಿದ್ದ ಯೂಟ್ಯೂಬ್ ವರದಿಗಾರರ ಮೇಲೆ ಹಲ್ಲೆ ನಡೆಸಿರುತ್ತಾರೆ. ಗೂಂಡಾಗಳು ಭದ್ರತೆ ಮತ್ತು ರಕ್ಷಣೆ ನೀಡಬೇಕು. ಯೂಟ್ಯೂಬರ್ಗಳ ಮೇಲೆ ಹಲ್ಲೆ ಮಾಡಿದವರು ಸಿಐಟಿಯು ಹಾಗೂ ಸಾರ್ವಜನಿಕರು ದೊಡ್ಡಬಳ್ಳಾಪುರ.